ಸಾಲಿಗ್ರಾಮ ತಾಲೂಕು ಚುಂಚನಕಟ್ಟೆ ಹೋಬಳಿಯಲ್ಲಿರುವ ಮುದ್ದನಹಳ್ಳಿ ನ್ಯಾಯಬೆಲೆ ಅಂಗಡಿಯನ್ನು ಶಾಸಕ ಡಿ ರವಿಶಂಕರ್ ಉದ್ಘಾಟನೆ ಮಾಡಿದರು. ಶಾಸಕರು ಮಾತನಾಡಿ ಹಿತ್ತಲಕೊಂಡಿದ್ದು ಬಸವೇಶ್ವರ ದೇವಸ್ಥಾನವನ್ನು ಕೆಲಸ ಮಾಡಿಸಿಕೊಡುತ್ತೇನೆ ಎಂದು ಹೇಳಿದರು. ಹಾಗೂ ನಾನು ಸಾಲಿಗ್ರಾಮ ಜಿಲ್ಲಾ ಪಂಚಾಯಿತಿ ಕ್ಷೇತ್ರದಲ್ಲಿ ನಿಂತಾಗ ನನ್ನನ್ನು ಗೆಲ್ಲಿಸಿದ್ದೀರಿ, ಈಗ ನನ್ನನ್ನು ಶಾಸಕರನ್ನಾಗಿ ಮಾಡಿದ್ದೀರಿ, ಕಾರಣ ನೀವೇ ಎಂದು ಶಾಸಕ ಡಿ ರವಿಶಂಕರ್ ಹೇಳಿದರು. ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಅಭಿವೃದ್ಧಿ ಕೆಲಸವನ್ನು ಮಾಡುತ್ತೇನೆ ಎಂದು ತಿಳಿಸಿದರು. ಇದೇ ಸಮಯದಲ್ಲಿ ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷರಾದ ಅಡ್ಯ ಮಹದೇವಸ್ವಾಮಿ ಪ್ರಭಣ್ಣ, ಮಂಜು, ಹಾರ ಇಲಾಖೆಯ ಅಧಿಕಾರಿಗಳಾದ ಕುಮಾರ್, ಸುರೇಶ್ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಅತ್ಯಂತ ಗೌರವಪೂರ್ವಕವಾಗಿ ಅವರಿಗೆ ಧನ್ಯವಾದಗಳನ್ನು ನಾನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇವತ್ತು ನಮ್ಮ ಮುದ್ದಹಳ್ಳಿಯಲ್ಲಿ ಪಡಿತರ ವಿತರಣೆಯನ್ನ ಮಾಡ್ತಾ ಇದ್ದೀವಿ. ಆದ್ರೆ ಪಡಿತರ ಪಡಿತರವನ್ನ ವಿತರಣೆ ಮಾಡುವಂತ ಸಂದರ್ಭದಲ್ಲಿ ಈ ಒಂದು ಕೃಷಿ ಪತ್ತಿನ ಸಹಕಾರ ಸಂಘದ ಕೊಡುಗೆ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿದೆ. ಅದರ ಅಡಿಯಲ್ಲೇ ಇವತ್ತು ಪಡಿತರ ವಿತರಣೆ ಕೂಡ ಆಗ್ತಾ ಇರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಈ ಒಂದು ಕೃಷಿ ಪತ್ತಿನ ಸಹಕಾರ ಸಂಘ ಸ್ಥಾಪನೆ ಆಗಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಪಡಿತರ ವಿತರಣೆ ಆಗ್ತಾ ಇರಲಿಲ್ಲ. ಆ ಕಾರಣದಿಂದ ಇವತ್ತು ನೆನೆಸ್ಕೊಳ್ತಾ ಇರ್ತಕ್ಕಂಥದ್ದು. ಜೊತೆಗೆ ನಮ್ಮ ಈ ಭಾಗದ ನಮ್ಮ ಜನರು ಏನು ಕಳೆದ ಒಂದೆರಡು ವರ್ಷಗಳಿಂದ ನಮ್ಮ ಊರಲ್ಲೇ ಪಡಿತರವನ್ನು ವಿತರಣೆ ಮಾಡ್ಬೇಕಂತೇಳಿ ನಮ್ಗೆ ಹಲವಾರು ಬಾರಿ ಕೇಳ್ಕೊಂಡಿದ್ರು. ಅದರಂತೆ ನಾವು ನಮ್ಮ ಆಹಾರ ಇಲಾಖೆಯ ಸಿಬ್ಬಂದಿ ಅವರಿಗೆ ಸೂಚನೆಯನ್ನು ಕೊಟ್ಟಿದ್ವಿ. ಅದನ್ನ ಸಂಬಂಧಪಟ್ಟ ಇಲಾಖೆಯಲ್ಲಿ ಅನುಮತಿಯನ್ನು ಪಡ್ಕೊಂಡು ಇವತ್ತು ವಿದ್ಯುಕ್ತವಾಗಿ ನಮ್ಮ ಮುದ್ದಹಳ್ಳಿ ಗ್ರಾಮದಲ್ಲಿರ್ಬೋದು, ಕುಪ್ಪೆ ಗ್ರಾಮದಲ್ಲಿರ್ಬೋದು, ಚಿಕ್ಕೊಪ್ಲು ಚಿಕ್ಕೊಪ್ಲು ಗ್ರಾಮದಲ್ಲಿರ್ಬೋದು ಒಂದು ವಿತರಣೆ ಮಾಡುವಂತ ನಿಟ್ಟಿನಲ್ಲಿ ಇವತ್ತು ಆಗಿದೆ. ಅದೇ ರೀತಿಯಲ್ಲಿ ಕುಪ್ಪೆ ಗ್ರಾಮದಲ್ಲೂ ಕೂಡ ಮುಂದಿನ ದಿನಗಳಲ್ಲಿ ಕೊಡಿಸುವಂತ ನಿಟ್ಟಿನಲ್ಲಿ ಮಾಡುವಂತ ನಿಟ್ಟಿನಲ್ಲಿ ಮಾಡಬೇಕು ಅಂತೇಳಿ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಡ್ತಾ ಇದ್ದೇವೆ. ಇವತ್ತು ನಮ್ಮ ಜನರು ಅಲ್ಲಿಗೆ ದೂರ ಆಗುತ್ತೆ ಹೋಗಿ ಪಡಿತರವನ್ನು ಪಡೀಲಿಕ್ಕೆ ಅಂತೇಳಿ ಅವೆಲ್ಲ ರೀತಿಯ ಒಂದು ಸಮಸ್ಯೆಗಳನ್ನ ಹೋಗ್ಲಾಡಿಸ್ಬೇಕಂತ ಹೇಳಿ ಇವತ್ತು ನಮ್ಮ ಮುದ್ದಹಳ್ಳಿಯಲ್ಲಿ ಚಿಕ್ಕೊಪ್ಪಲು ಗ್ರಾಮದಲ್ಲಿ ಇವತ್ತು ಪಡಿತರ ವಿತರಣೆಯನ್ನ ಮಾಡ್ತಾ ಇದ್ವಿ. ಆ ನಿಟ್ಟಿನಲ್ಲಿ ಈಗ ಈ ಇವತ್ತೇನು ಈ ಕಾರ್ಯಕ್ರಮವನ್ನ ಇಲ್ಲಿ ಮಾಡ್ಲೇಬೇಕು ಅಂತ ನಾನಿಲ್ಲ ಬರೋದಿಲ್ಲ ಮಾಡಿ ಅಂತ ಹೇಳಿ ಹೇಳಿದ್ದೆ. ಸಂದರ್ಭದಲ್ಲಿ ಪೂಜೆಯನ್ನ ಮಾಡಿ ಇವತ್ತು ವಿದ್ಯುಕ್ತವಾಗಿ ಏನು ತಾಯಂದಿರ ಕೈಯಲ್ಲೂ ಕೂಡ ಪೂಜೆಯನ್ನ ಅಕ್ಕಿಯ ರಾಶಿಗೆ ಪೂಜೆಯನ್ನ ಮಾಡಿಸಿ ಇವತ್ತು ವಿದ್ಯುಕ್ತವಾಗಿ ಒಂದು ಚಾಲನೆಯನ್ನು ಕೊಟ್ಟಿದ್ದೇವೆ. ಇದು ಒಂದು ಕಡೆ ಆದ್ರೆ ಇವತ್ತು ನಾನು ಇಲ್ಲಿ ಒಬ್ಬ ಶಾಸಕನಾಗಿ ನಿಮ್ಮೆಲ್ಲರ ಪ್ರತಿನಿಧಿಯಾಗಿ ನಿಂತು ಮಾಡ್ತಾ ಇರ್ತಾ ಇದ್ದೀನಿ ಅಂತಕ್ಕಂಥದ್ದಕ್ಕೆ ಯಾವ್ದಾದ್ರು ರೀತಿಯಲ್ಲಿ ಮೂಲ ಕಾರಣಕರ್ತರು ಯಾರಿದ್ದಾರೆ ಅಂತ ಹೇಳಿದ್ರೆ ಇವತ್ತು ನನ್ನ ಸಾಲಿಗ್ರಾಮ ಜಿಲ್ಲಾ ಪಂಚಾಯತಿಗೆ ಕ್ಷೇತ್ರಕ್ಕೆ.